ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದ ಹಂಗೇನೆ ಹಿಂದೂ ಸಂಘಟನೆಗಳು ಫುಲ್ ಆಕ್ಟಿವ್ ಆಗ್ತಾ ಇದೆ. ಬೆಂಗಳೂರಿನ ಎಲ್ಲ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಅಭಿಯಾನ ಶುರು ಆಗ್ತಾ ಇದೆ. ದೇವಸ್ಥಾನಗಳಲ್ಲಿ ಚಡ್ಡಿ, ಮಿಡ್ಡಿ, ಜೀನ್ಸ್ ಇದ್ಯಾವುದನ್ನು ಕೂಡ ಹಾಕುವಂತಿಲ್ಲ. ಸೀರೆ ಸೆಲ್ವಾರ್ ಹಾಕೊಂಡು ಬನ್ನಿ ಅಂತ ಹಿಂದೂ ಸಂಘಟನೆಗಳು ಅಭಿಯಾನವನ್ನ ಮಾಡ್ತಾ ಇದೆ. ದೇವಸ್ಥಾನಗಳಿಗೆ ಹೋಗಿ ಹಿಂದೂ ಸಂಘಟನೆಗಳಿಂದ ಮನವಿ ಸಲ್ಲಿಕೆ ಆಗ್ತಾ ಇದೆ. ಬೆಂಗಳೂರಿನ ದೇವಸ್ಥಾನಗಳಿಂದಲೇ ಅಭಿಯಾನ ಶುರು ಮಾಡೋಕೆ ಸಿದ್ಧತೆ ನಡೀತಾ ಇದೆ. ನಾಳೆ ವಸಂತನಗರದ ಲಕ್ಷ್ಮೀ ವೆಂಕಟರಮಣ ದೇವಾಲಯದಲ್ಲಿ ಬೋರ್ಡ್ ಹಾಕಲಾಗತ್ತೆ. ಎಲ್ಲ ದೇವಸ್ಥಾನಗಳ ಮುಂದೆ ಡ್ರೆಸ್ ಕೋಡ್ ಬೋರ್ಡ್ ಹಾಕೋಕೆ ನಿರ್ಧಾರವನ್ನ ಮಾಡಲಾಗಿದೆ. ಶಾರ್ಟ್ ಡ್ರೆಸ್ ಹಾಕೊಂಡು ಬರುವ ಹೆಣ್ಣು ಮಕ್ಕಳಿಗೆ ನೋ ಎಂಟ್ರಿ ಅಂತೆ. ಟೋನ್ ಜೀನ್ಸ್ ಹಾಕೊಂಡು ಬರುವ ಗಂಡು ಮಕ್ಕಳಿಗೂ ನೋ ಎಂಟ್ರಿ ಅಂತೆ. ರಾಜಧಾನಿಯಲ್ಲಿ ಮತ್ತೆ ಶುರುವಾಗುತ್ತಾ temple ದಂಗಲ್ ಅನ್ನುವಂತ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಲೋಕಸಮರದ ಹಿನ್ನೆಲೆಯಲ್ಲಿ ಈ ಅಭಿಯಾನ ಶುರು ಆಗಿದೆ ಅಂತ ಪ್ರಗತಿಪರರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲೆಕ್ಷನ್ ಬಂದಾಗ ಈ ತರದೊಂದಷ್ಟು ಸುದ್ದಿ ವೈರಲ್ ಆಗ್ಬಿಡುತ್ತಾ, ಆಮೇಲೆ ಸುದ್ದಿನೇ ಇರಲ್ಲ ಅಂತ ಹೇಳ್ತಾರೆ. ಇದ್ರಲ್ಲೂ ನೋಡಿ ಎರಡ್ ತರದ ವಾದ ಇದೆ. ಕೆಲವರು ನೀವು ಬಟ್ಟೆಯಲ್ಲಿ ಯಾಕೆ ಅಳಿತೀರಾ, ಯಾವ್ದೋ ಒಂದ್ ಬಟ್ಟೆ ಹಾಕೋ ಬರ್ಲಿ ಬಿಡಿ, ದೇವ್ರು ಏನ್ ಎದ್ದು ಬಂದ್ ಹೇಳ್ತಾರ ಈ ಬಟ್ಟೆ ಹಾಕೋ ಬರ್ಬೇಡ ಆ ಬಟ್ಟೆ ಹಾಕೋ ಬರ್ಬೇಡ ಅಂತ. ಮನಸ್ಸಿನ ಸ್ಥಿತಿ, ಮನಸ್ಥಿತಿ ಸರಿ ಇರಬೇಕು ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ನಾವ್ ಎಲ್ಲೆಲ್ಲಿಗೆ ಹೆಂಗ್ ಹೆಂಗ್ ಹೋಗ್ಬೇಕೋ ಹಂಗೇ ಹೋಗ್ಬೇಕು, ನೀಟಾಗಿ ಬಟ್ಟೆ ಹಾಕೊಂಡು ಸಂಪ್ರದಾಯ ಸಂಸ್ಕೃತಿ ಇದೆಲ್ಲವನ್ನ ಮೆರಿಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಸಮಸ್ಯೆ ಇದೆ. ಇಲ್ಲಿ ಹೆಣ್ಮಕ್ಳದ್ ಮಾತ್ರ ಅಲ್ಲ, ಗಂಡ್ ಮಕ್ಳದ್ದು. ಇವಾಗೆಲ್ಲ ಒಂದು ಫ್ಯಾಷನ್ ಇದೆ, ಹರಿದೋಗಿರೋ ಪ್ಯಾಂಟ್ ಹಾಕೊಂಡು ಹೋಗೋದು, ಅದನ್ನ ನಾವು ಟೋನ್ ಜೀನ್ಸ್ ಅಂತ ಹೇಳ್ತೀವಿ, ಅದು ಫ್ಯಾಷನ್ ಅಂತ ಹೇಳ್ತಾರೆ. ಸೊ ಆ ತರದ ಜೀನ್ಸ್ ಹಾಕೊಂಡು ಕೂಡ ಹೋಗಂಗಿಲ್ಲ, ಎಲ್ಲ ಕಡೆ ಹರಿದೋಗಿರುತ್ತಲ್ಲ ಆ ತರದ ಜೀನ್ಸ್ ಅನ್ನ ಹಾಕೊಂಡು ಹೋಗೋ ಹಾಗಿಲ್ಲ. ಹಾಗೇನೆ ನಾನು ಚಡ್ಡಿ ಹಾಕೊಂಡು ಹೋಗ್ತೀನಿ, ಮಿಡಿ ಹಾಕೊಂಡು ಹೋಗ್ತೀನಿ, ಮಿನಿ ಸ್ಕರ್ಟ್ ಹಾಕೊಂಡು ಹೋಗ್ತೀನಿ ಅಂತೆಲ್ಲ ಅಂದ್ರೆ ನೋ, ಇಲ್ಲ. ನೀವು ಅದನ್ನ ಹಾಕೊಂಡು ಶಾಪಿಂಗಿಗೆ ಹೋಗ್ಬೋದು. ಇನ್ನು ಮಂಗಳೂರು ಸೈಡ್ ಎಲ್ಲ ಹೋದ್ರೆ ಬೀಚ್ಗೂ ಹೋಗ್ಬೋದು. ಎಸ್ ನೋಡಿ, ಅಲ್ಲಿ ಬೋರ್ಡ್ ಯಾವ ತರ ಅಳವಡಿಕೆ ಮಾಡ್ಲಾಗತ್ತೆ ಅಂದ್ರೆ ಅಸಭ್ಯ, ಅಸಹ್ಯ, ರಜಾತಮ, ಪ್ರಧಾನ ಅಥವಾ ತುಂಡು ಬಟ್ಟೆ ಧರಿಸಿ. ಉದಾಹರಣೆಗೆ ಹರಿದ ಜೀನ್ಸ್ ಅಂತ ಅವ್ರು ಬ್ರಾಕೆಟ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಸಮಸ್ಯೆ ಬೇಡ ಅಂತ. ಇದನ್ನ ದೇವಸ್ಥಾನಕ್ಕೆ ಹಾಕೊಂಡು ಪ್ರವೇಶಿಸಬೇಡಿ. ಭಕ್ತರು ಮತ್ತು ದರ್ಶನಾರ್ಥಿಗಳು ಭಾರತೀಯ ವೇಷಭೂಷಣ ಪ್ರಕಾರ ಬಟ್ಟೆಗಳನ್ನ ಧರಿಸಿ ದೇವಸ್ಥಾನವನ್ನ ಪ್ರವೇಶಿಸಬೇಕು. ಸಂಸ್ಕೃತಿ ಪಾಲನೆ ಮಾಡಿ ದೇವಸ್ಥಾನ ವ್ಯವಸ್ಥಾಪನೆಗೆ ಸಹಕರಿಸಿ ಅಂತ ಹೇಳಿದ್ದಾರೆ. ದೇವಸ್ಥಾನದ ಸಾತ್ವಿಕತೆ ರಕ್ಷಿಸುವುದು ಧರ್ಮ ಕರ್ತವ್ಯ ಅಂತ ಉಲ್ಲೇಖವನ್ನ ಮಾಡಲಾಗಿದೆ. ಕರ್ನಾಟಕ ದೇವಸ್ಥಾನ ಮಹಾಸಂಘ ಕಡೆಯಿಂದ ಈ ತರದೊಂದು ಬೋರ್ಡ್ ಎಲ್ಲಾ ದೇವಸ್ಥಾನದಲ್ಲೂ ಇನ್ಮೇಲೆ ಹಾಕಬೇಕು ಅಂತ ಒಂದು ಅಭಿಯಾನವನ್ನ ಶುರು ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಕೆಲವು ವರ್ಷಗಳಿಂದಲೂ ಕೂಡ ಇದು ಆಗಾಗ ಕೇಳಿ ಬರುವಂತ ವಿಚಾರ. ದೇವಸ್ಥಾನಗಳಿಗೆ ಕ್ಲೀನಾಗಿ ಬಟ್ಟೆ ಹಾಕೋ ಬನ್ನಿ, ಸೀರೆ ಉಟ್ಕೊಂಡ್ ಬನ್ನಿ, ಸೆಲ್ವಾರ್ ಹಾಕೊಂಡ್ ಬನ್ನಿ, ಸ್ಲೀವ್ಲೆಸ್ ಹಾಕೋ ಬರಬೇಡಿ, ಹಾಗೇನೆ ಚಡ್ಡಿ ಮಿಡಿ ಇದ್ಯಾವ್ದನ್ನು ಹಾಕೋ ಬರಬೇಡಿ ಅನ್ನುವಂಥದ್ದು. ಈ ಅಭಿಯಾನ ಈಗ ಇದ್ದಕ್ಕಿದ್ದಂಗೆನೆ ಮತ್ತೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಚುನಾವಣೆ ಅನ್ನೋದಾ ಅಥವಾ ಏನ್ ಕತೆ ಅಂತ?
ನೀತಿ ಖಂಡಿತ. ಅಂದ್ರೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಹಿಂದೂ ಪರ ಸಂಘಟನೆಗಳು ಮತ್ತು ಅರ್ಚಕರು ಅಂದ್ರೆ ಟ್ರಸ್ಟ್ಗಳು ಸಂಬಂಧಪಟ್ಟಂತೆ ದೇವಸ್ಥಾನದೊಳಗೆ ಅಂದ್ರೆ ವೆಸ್ಟರ್ನ್ ಬಟ್ಟೆಗಳಿಗೆ ಅವಕಾಶವನ್ನು ಕೊಡಬಾರದು, ಅವರು ಭಾರತೀಯ ಬಟ್ಟೆಗಳಲ್ಲಿ ಅವರು ದೇವಸ್ಥಾನವನ್ನ ಪ್ರವೇಶ ಮಾಡಬೇಕು, ದೇವಸ್ಥಾನದಲ್ಲಿ ದೇವರ ದರ್ಶನ ಪಡ್ಕೊಳ್ಬೇಕು, ಇದಕ್ಕೆ ಬೇರೆ ವೆಸ್ಟರ್ನ್ ಬಟ್ಟೆಗಳಿಗೆ ಅವಕಾಶವನ್ನು ಕಲ್ಪಿಸಬಾರದು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಅಭಿಯಾನಗಳು ಕೂಡ ನಡೀತಾ ಇತ್ತು. ಆದ್ರೆ ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು ಕಳೆದ ತಿಂಗಳೇ ಈ ಖಾಸಗಿ ಈ ಒಂದು ದೇವಸ್ಥಾನಗಳ ಟ್ರಸ್ಟ್ಗಳಿರ್ಬೋದು ಮತ್ತು ಅರ್ಚಕರ ಒಂದು ಸಂಘಟನೆಗಳು ಸೇರಿ ಒಂದು ಸಭೆಯನ್ನು ಕೂಡ ಮಾಡಿದ್ವು. ಸಭೆಯಲ್ಲಿ ಒಮ್ಮತದ ತೀರ್ಮಾನಕ್ಕೆ ಬರಲಾಗಿತ್ತು. ಆ ಒಂದು ಒಮ್ಮತದ ತೀರ್ಮಾನದಂತೆ ಜನವರಿ ಆರಂಭದಿಂದಲೇ ಈ ಒಂದು ನಿಯಮವನ್ನು ಜಾರಿಗೆ ತರಬೇಕು. ಜೊತೆಗೆ ಎಲ್ಲಾ ಖಾಸಗಿ ದೇವಸ್ಥಾನಗಳಲ್ಲಿಯೂ ಕೂಡ ನಾಮ ಅಂದ್ರೆ ಫಲಕವನ್ನು ಹಾಕುವಂಥದ್ದು, ಅಂದ್ರೆ ಯಾವ್ಯಾವ ಬಟ್ಟೆಗಳನ್ನ ಧರಿಸಿ ಬರಬಾರದು ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡುವ ನಿಟ್ಟಿನಲ್ಲಿ ಒಂದು ನಾಮ ಫಲಕ ಅಂದ್ರೆ ಫಲಕವನ್ನು ಕೂಡ ಹಾಕೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಅದರ ಭಾಗವಾಗಿ ಇವತ್ತಿಂದ ಚಾಲನೆಯನ್ನ ಕೊಡಲಾಗತ್ತೆ. ವಸಂತ ನಗರದಲ್ಲಿರುವಂತಹ ವೆಂಕಟರಮಣ ದೇವಸ್ಥಾನದಲ್ಲಿ ಇವತ್ತು ಫಲಕವನ್ನು ಹಾಕುವಂತ ಮೂಲಕ, ರೂಲ್ಸ್ ಅನ್ನ ನಿಯಮಗಳ ಫಲಕವನ್ನು ಹಾಕುವ ಮೂಲಕ ಇವತ್ತು ಜಾರಿಗೆ ಬರಲು ಅಂದ್ರೆ ಚಾಲನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ಅಂದ್ರೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಈ ಒಂದು ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಸೇರಿದಂತೆ ಹಲವು ಮುಖಂಡರುಗಳು ಅಂದ್ರೆ ಹಿಂದೂ ಮುಖಂಡರುಗಳು ಈ ಒಂದು ಕಾನೂನನ್ನ ಸರ್ಕಾರವೂ ಕೂಡ ಜಾರಿಗೆ ತರಬೇಕು, ಮುಜರಾಯಿ ದೇವಸ್ಥಾನಗಳಲ್ಲೂ ಕೂಡ ಇದನ್ನ ಪಾಲನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒತ್ತಡವನ್ನು ಹಾಕ್ತಾ ಇದ್ರು. ಅದು ಈಗ ಅದರ ಭಾಗವಾಗಿ ಮೊದಲನೇದಾಗಿ ಖಾಸಗಿ ದೇವಸ್ಥಾನಗಳಲ್ಲಿ ಇದನ್ನ ಜಾರಿಗೆ ತರೋದಕ್ಕೆ ಅಂದ್ರೆ ಟ್ರಸ್ಟ್ಗಳು ಮತ್ತು ಖಾಸಗಿ ದೇವಸ್ಥಾನಗಳ ಅರ್ಚಕರ ಸಂಘಟನೆ ಈಗ ಮುಂದಾಗಿರುವಂತದ್ದು ನೀತಿ.
ಓಕೆ, ಧನ್ಯವಾದ ಕಾರ್ತಿಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.